ನಿನ್ನೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ಅದಕ್ಕೆ ರೀಸನ್ ಏನು ಅಂದರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದರದ್ದು ಆರೋಪ ಪಟ್ಟಿ ಮತ್ತು ಅದಕ್ಕೆ ಪೂರಕವಾದ ಅಂಶಗಳನ್ನು ಪ್ರಸಾರ ಮಾಡಬಾರ್ದು ಅಂತ ಮಾಧ್ಯಮ ಸಂಸ್ಥೆಗಳಿಗೆ ನಿರ್ಬಂಧ ಹಾಕಿ ಕರ್ನಾಟಕ ಹೈಕೋರ್ಟ್ ಆದೇಶ ನೀಡಿತ್ತು. ಇದ್ರ ಬಗ್ಗೆ ನಾನು ಕೂಡ ಒಂದು ಸುದ್ದಿ ಮಾಡಿದೆ. ಎಲ್ಲರೂ ಸುಳ್ಳು ಸುಳ್ಳು ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು. ಮತ್ತು ಇನ್ನೊಂದಷ್ಟು ಜನಕ್ಕೆ ಕ್ವೆಶನ್ ಏನು ಅಂದರೆ, ಹೈಕೋರ್ಟ್ ಆದೇಶ ಕೊಟ್ಟಿದ್ರು, ಹೇಗೆ ಮಾಡ್ತಾಯಿದ್ದಾರೆ ಬೇರೆ ಚಾನಲ್ ಅವರು ಸುದ್ದಿಗಳನ್ನ ಅಂತ. ಇವಾಗ ಕೋರ್ಟ್ ಆದೇಶ ಕೊಟ್ಟಿರೋದು ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಮಾಧ್ಯಮದವ್ರಿಗೆ ಬೇರೆ ನ್ಯೂಸ್ ಎಲ್ಲ ಗೊತ್ತಾಗುತ್ತೆ, ಅವ್ರಿಗೇನೋ ಈ ನ್ಯೂಸ್ ಗೊತ್ತಾಗಿಲ್ಲ. ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ, ಇವಾಗ ಕೋರ್ಟ್ ಆದೇಶ ಕೊಟ್ಟಾದಮೇಲೆ ಆ ಕಾಪಿ ಏನಿರುತ್ತೋ ಅದನ್ನು ಸಂಬಂಧಪಟ್ಟ ಚಾನಲ್ಗಳಿಗೆ ಲಾಯರ್ಸ್ಗಳು ಪೋಸ್ಟ್ ಮಾಡೋ ಮೂಲಕ ಕಳಿಸ್ಕೊಡ್ತಾರೆ. ಸೊ ನಿನ್ನೆ ಕೊಟ್ಟಿದ್ರೆ ಆದೇಶ, ನಿನ್ನೆ ಎಲ್ಲ ಪೋಸ್ಟ್ ಮಾಡಿದರೆ ಇವತ್ತು ಅವ್ರ ಆಫೀಸ್ಗಳಿಗೆ ತಲುಪಿರುತ್ತೆ. ಸೊ ಅವರಿಗೆ ತಲುಪಾದ್ಮೇಲೆ ಅದಕ್ಕೆ ಅವರು ಬಿಟ್ಟಿದ್ದು ನೋಡಿಕೊಂಡು ಅಕಸ್ಮಾತ್ ಏನಾದರೂ ಮತ್ತೆ ಮಾಡಿದ್ರೆ, ಮತ್ತೆ ಇವ್ರೇನಾದ್ರು ಆ್ಯಕ್ಷನ್ ತೊಗೊಂಡಾದಾಗ ಹೈಕೋರ್ಟ್ ಅವ್ರಿಗೆ ಪನಿಷ್ ಖಂಡಿತ ಮಾಡುತ್ತೆ. ಆಮೇಲೆ ತುಂಬ ಜನ ಕೇಳ್ತಾ ಇರ್ತಾರೆ, ನಂಗೆ ಫೋನ್ ಮಾಡಿ ಮೆಸೇಜ್ ಮಾಡಿ ಯಾವಾಗ ದರ್ಶನ್ ಅವರು ಹೊರಗೆ ಬರ್ತಾರೆ ಅಂತ. ಅವ್ರು ಹೊರಗೆ ಬರಬೇಕು ಅಂದರೆ ನನಗೆ ಹೊರಗೆ ಬಿಡಿ ಅಂತ ಹೇಳಿ ಒಂದು ಜಾಮೀನು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಅದನ್ನೇ ಅವ್ರು ಇನ್ನೂ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ನೀವು ಕೇಳ್ಬೋದು. ನಾಳೆ ಕೋರ್ಟಲ್ಲಿ ಕೇಸ್ ಇದೆ ಆಯಿತಾ ದರ್ಶನ್ ಅವ್ರದ್ದು. ಆ ಟೈಮಲ್ಲಿ ಕೋರ್ಟ್ಗೆ ಸರ್ಕಾರದಿಂದ ಅಂದರೆ ಪೊಲೀಸವರು ಏನೇನು ಸಿಕ್ಕಿದೆ ಎವಿಡೆನ್ಸ್ಗಳು ಅದನ್ನು ಅವರು ಸಬ್ಮಿಟ್ ಮಾಡಬೇಕಾಗತ್ತೆ. ಅದನ್ನು ಒಂದಷ್ಟು ಉಳ್ಕೊಂಡಿದೆ, ಅದನ್ನು ನಾಳೆ ಸಬ್ಮಿಟ್ ಮಾಡ್ತಾರೆ. ಸಬ್ಮಿಟ್ ಮಾಡಾದಮೇಲೆ ಅದನ್ನು ದರ್ಶನ್ ಅವ್ರ ಲಾಯರ್ಗಳು ನೋಡಿಕೊಂಡು ಮತ್ತು ಚಾರ್ಜ್ ಶೀಟ್ಗಳನ್ನೆಲ್ಲ ಚೆನ್ನಾಗಿ ಸ್ಟಡಿ ಮಾಡಿಕೊಂಡು ಏನೇನು ಲೂ ಪಾಯಿಂಟ್ಸ್ಗಳಿದೆ, ಏನು ಬಿಟ್ಟಿದ್ದಾರೆ, ಏನು ಮಿಸ್ಟೇಕ್ಸ್ ಇದೆ ಅದನ್ನೆಲ್ಲ ನೋಡಿಕೊಂಡು ಅದನ್ನೆಲ್ಲ ಒಂದು ಸ್ಟಡಿ ಮಾಡಿ ಒಂದು ಕೋಟ್ ಮಾಡ್ಕೊತಾರೆ. ಇವಾಗ ನಾಳೆ ದಿನ ಇವರು ಜಾಮೀನು ಬೇಕು ಅಂತ ಕೇಳೋಕ್ಕೆ ಹೋದಾಗ ಒಂದಷ್ಟು ವ್ಯಾಲಿಡ್ ಪಾಯಿಂಟ್ಗಳಿರಬೇಕು, ಏನಕ್ಕೆ ಅವ್ರಿಗೆ ಜಾಮೀನು ಬೇಕು ಅನ್ನೋದಕ್ಕೆ ಅದನ್ನೆಲ್ಲ ಕೋಟ್ ಮಾಡ್ಕೊತಾರೆ. ಅಟ್ the same time ಇವ್ರು ಜಾಮೀನು ಕೇಳಿದಾಗ ಆಪೋಸಿಟ್ ಲಾಯರ್ಗಳೇನು ಮಾಡ್ತಾರೆ, ಆಪೋಸಿಟ್ ಇರೋ ಲಾಯರು ಇಲ್ಲ ಕೊಡಬಾರ್ದು ಅನ್ನೋದಕ್ಕೆ ಅವರೇ ಒಂದಷ್ಟು ನೋಟ್ ಮಾಡ್ಕೊಂಡು ಬಂದಿರ್ತಾರೆ. ಸೊ ಅವರಿಬ್ಬರು ನಡುವೆ ವಾದ ವಿವಾದ ನಡೆಯುತ್ತೆ. ಸೊ ಅವ್ರು ವಾದ ಮಾಡೋ ಟೈಮಲ್ಲಿ ಇವ್ರು ಯಾವ ರೀತಿ ಟ್ಯಾಕಲ್ ಮಾಡಬೇಕು, ಈ ರೀತಿ ಹೇಳೋದ್ರಿಂದ ನಾವು ಹೇಗೆ ಗೆಲ್ಬೋದು, ಹೇಗೆ ಜಾಮೀನು ತೊಗೋಬೋದು, ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಸ್ಟಡಿ ಮಾಡಿಕೊಂಡು ಆಮೇಲೆ ಅವರು ಜಾಮೀನಿಗೆ ಅರ್ಜಿ ಸಲ್ಲಿಸ್ತಾರೆ. ಇದು ನನಗೆ ಗೊತ್ತಿರೋ ನಾಲೆಡ್ಜ್ ಪ್ರಕಾರ ನಿಮ್ಗೆ ಹೇಳ್ತಿರೋದು. ಹಾಗಾಗಿ ಅವ್ರು ಇನ್ನೂ ಜಾಮೀನು ಅರ್ಜಿನ ಸಲ್ಲಿಸಿಲ್ಲ. ಅವ್ರು ಎಷ್ಟು ಬೇಗ ಸ್ಟಡಿ ಮಾಡ್ತಾರೋ ಅಷ್ಟು ಬೇಗ ಅವರು ಜಾಮೀನು ಅರ್ಜಿನ ಸಲ್ಲಿಸ್ತಾರೆ. ಸೊ ಅಲ್ಲಿವರೆಗೂ ನೀವು ಕೂಡ ತಾಳ್ಮೆಯಿಂದ ಇರಿ. ಏನು ಅಂದರೆ ಅವರೆಲ್ಲರೂ ಕೂಡ ಒಳ್ಳೇದಾಗಬೇಕು ಅಂತಲೇ ಓಡಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅದಕ್ಕೆ ಅದರದ್ದೇ ಆದಂತಹ ಟೈಮ್ಗಳು ತೊಗೊಳುತ್ತೆ, ತಾಳ್ಮೆಯಿಂದ ಇರಬೇಕಾಗುತ್ತೆ. ಆಮೇಲೆ ಇವತ್ತು ಬಳ್ಳಾರಿ ಜೈಲಿಗೆ ಒಂದು ವ್ಯಾನ್ ಹೋಗುತ್ತೆ, ಮೆಡಿಕಲ್ದು ವ್ಯಾನು. ಅದು ದರ್ಶನ್ ಅವ್ರಿಗೆ ಹೆಲ್ತ್ ಚೆಕಪ್ ಮಾಡೋಕ್ಕೆ ಅಂತನೋ ಅಥವಾ ಅಲ್ಲಿರೋ ಬೇರೆ ರೋಗಿಗಳಿಗೆ ಚೆಕಪ್ ಮಾಡಬೇಕು ಅಂತನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಲ್ಲಿ ಒಳಗೆ ಅಂತೂ ಒಂದು ವ್ಯಾನ್ ಹೋಗಿದೆ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.